ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಎದ್ದಿದ್ದೆ ಲೇಟ್ ಆಯಿತು ಫ್ರೆಂಡ್ಸ್, ಅದಕ್ಕೆ ಪೂಜೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಇವತ್ತು ಭಾನುವಾರ ಆಗಿದ್ರಿಂದ ನನಗೆ ಸ್ಕೂಲೆಲ್ಲ ಇರಲಿಲ್ಲ ಮಕ್ಕಳದು, ಅದಕ್ಕೆ ಆರಾಮಾಗಿ ಮಲ್ಕೊಂಬಿಡೋಣ ಅಂತ ಮಲ್ಕೊಂಬಿಟ್ಟಿದ್ದೆ. 8:30 ಆಗಿತ್ತು ನಾನಿದ್ದಾಗ. ಅದಕ್ಕೆ ಬೇಗ ಬೇಗ ನೆಲ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ನಾನು ಪೂಜೆ ಎಲ್ಲ ಮಾಡಿ ಇವಾಗ ಇಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ. ಒಬ್ಳಿಗೆ ಏನು ತಿಂಡಿ ಮಾಡೋದು ಅನ್ನೋದು ಯೋಚನೆ ಫ್ರೆಂಡ್ಸ್. ಸಾಂಬಾರು ಏನಾರು ಇದ್ದಿದ್ರೆ ನಾನು ಅನ್ನ ಮಾಡ್ಕೊಂಬಿಡ್ತಾಯಿದ್ದೆ. ಸಾಂಬಾರು ಏನೂ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ತಿಂಡಿ ಮಾಡೋಣ ಅಂತ ಇಲ್ಲಿ ಉಪ್ಪಿಟ್ಟು ಮಾಡೋಣ ಸ್ವಲ್ಪ ಅಂತ ಎಲ್ಲ ಹೆಚ್ಕೊತಾ ಇದ್ದೀನಿ ಉಪ್ಪಿಟ್ಟಿಗೋಸ್ಕರ. ನಾನೊಬ್ಬಳೇ ಇರೋದಕ್ಕೆ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಡ್ತಿದ್ದೀನಿ ಫ್ರೆಂಡ್ಸ್. ನಾನು ಮಕ್ಕಳು ಏನಾರು ಇದ್ದು ಬಿಟ್ಟಿದ್ರೆ ನಾನು ಬೇರೆದೇ ಏನಾದರೂ ಮಾಡಬೇಕಾಗಿತ್ತು, ಯಾಕಂದರೆ ಅವ್ರು ಉಪ್ಪಿಟ್ಟೆಲ್ಲ ಏನೂ ತಿನ್ನಲ್ಲ. ಸ್ಕೂಲಿಗೆ ಯಾವಾಗಲಾದ್ರೂ ಒಂದು ದಿವಸ ನನಗೆ ಬೇಜಾರಾದಾಗ ಉಪ್ಪಿಟ್ಟು ಮಾಡ್ಕೊಡ್ತೀನಮ್ಮ, ಏನು ತಿಂಡಿ ಮಾಡಿ ಮಾಡಿ ನಮಗೂ ಬೇಜಾರಾಗಿರುತ್ತಲ್ವ, ಏನು ತಿಂಡಿ ಮಾಡೋದು ಅಂತ. ಒಂದು ದಿವಸ ಉಪ್ಪಿಟ್ಟು ಮಾಡ್ಕೊಡ್ತೀನಿ ಅಂದರೆ ಅವರು ಒಪ್ಪೋದೇ ಇಲ್ಲ. ಉಪ್ಪಿಟ್ಟು ಬೇಡವೇ ಬೇಡ ನನಗೆ, ನೀನು ಅನ್ನ ಸಾರು ಕೊಟ್ಟರೂ ಪರವಾಗಿಲ್ಲ ನಮಗೆ, ಉಪ್ಪಿಟ್ಟು ಮಾತ್ರ ಕೊಡ ಬೇಡ, ನಾನು ತಿನ್ನಲ್ಲ ಅಂತಾರೆ. ಚಿಕ್ಕವಳು ದೊಡ್ಡವಳು ಇಬ್ಬರು ಹಂಗೆ ಹಠ ಮಾಡ್ತಾರೆ. ದೊಡ್ಡವಳು ಪರವಾಗಿಲ್ಲ, ಮುಂಚೆ ಎಲ್ಲ ತಿನ್ನೋಳು, ಇತ್ತೀಚೆಗೆ ಅವಳಿಗೂ ಇಷ್ಟ ಆಗ್ತಿಲ್ಲ ಇದು ಉಪ್ಪಿಟ್ಟು. ಆ ಥರ ಆಡ್ತಾಳೆ, ಉಪ್ಪಿಟ್ಟು ಕಂಡ್ರೆ ಆಗಲ್ಲ ಅನ್ನೋಂಗೆ ಆಡ್ತಾಳೆ. ಅದಕ್ಕೆ ನಾನು ಒಬ್ಬಳೇ ಅಲ್ವಾ ಅಂತ ಸ್ವಲ್ಪ ಅರ್ಧ ಕಪ್ಪಷ್ಟು ಮಾತ್ರ ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಮಾತ್ರ ತುಂಬ ಸಖತ್ತಾಗಿ ಬಂದಿತ್ತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸಣ್ಣ ರವೆ ಇರುತ್ತಲ್ಲ, ಆ ರವೆಯಲ್ಲಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ ನಾನು. ಎಲ್ಲ ಮಾಡಿಬಿಟ್ಟು ಇಲ್ಲಿ ಗ್ರಾಮವನ್ನಿಗೆ ಹೋಗ್ತಾಯಿದ್ದೀನಿ. ಅದೇ ಫ್ರೆಂಡ್ಸ್, ನಾನು ಹೇಳ್ತೀನಲ್ಲ ಸ್ಕಾಲರ್ಶಿಪ್ ಹಾಕ್ಬೇಕಾಯ್ತು ನನ್ನ ಮಗಳಿಗೆ ಅಂತ. ಅದು ನಾನು 2 ದಿವಸದಿಂದ ಹೋಗ್ತಾನೆ ಇದ್ದೀನಿ, ಸರ್ವರ್ ಬಿಸಿ ಅಂತ ಆಗ್ತಾನೆ ಇಲ್ಲ ಕೆಲಸ. ನೋಡೋಣ ಇವತ್ತಾದರೂ ಆಗುತ್ತೇನೋ ಅಂತ ಹೋಗ್ತಾಯಿದ್ದೀನಿ. ಅವಣ್ಣ ಫೋನ್ ಮಾಡಿತ್ತು ಪಾಪ, ಕರೆದಿತ್ತು, ಅದಕ್ಕೆ ಹೋದೆ. ಇವತ್ತು ಕೆಲಸ ಆಯಿತು ಫ್ರೆಂಡ್ಸ್. ಅದು ಎರಡು ನಂಬರು, ಎರಡು ಮಕ್ಳಿಗೂ ಒಂದೇ ನಂಬರ್ ಕೊಟ್ಟಿದ್ರಲ್ಲ, ಹಂಗಾಗಿ ಅದು ಬರ್ತಾ ಇಲ್ಲ, ಬೇರೆ ಯಾವ್ದಾದ್ರು ನಂಬರ್ ಕೊಡಿ ಅಂದರು. ಸರಿ ಆಯಿತು ಅಂತ ನಾನು ನಮ್ಮ ಮನೆಯವ್ರ ನಂಬರ್ ಕೊಟ್ಬಿಟ್ಟು ಅದರದ್ದೆಲ್ಲ OTP ಎಲ್ಲ ಹೇಳ್ಬಿಟ್ಟು ಎಲ್ಲ ಕೆಲಸ ಆಯಿತು. ಅದಕ್ಕೆ ಅವಣ್ಣನ ಹತ್ರ ನಾನು ಆಧಾರ ಕಾರ್ಡು ಮತ್ತು ಇನ್ಕಮ್ ಎಲ್ಲ ಕೊಟ್ಟು ಬಂದಿದ್ನಲ್ಲ, ಅದನ್ನೆಲ್ಲ ಇಸ್ಕೊಂಬಿಟ್ಟು ಅವಣ್ಣಗೆ ಎಷ್ಟು ಬೇಕಾ ಎಷ್ಟು ಆಯಿತು ಅಂತ ಪೇ ಮಾಡಿಬಿಟ್ಟು ನಾನು ಬರ್ತಾಯಿದ್ದೀನಿ ಮನೆಗೆ. ಅಲ್ಲೇ ಅರ್ಧದರಲ್ಲಿ ಮನೆ ಬರ್ಬೇಕಾದ್ರೆ ಅದೇ ಫ್ರೆಂಡ್ಸ್, ಅದು ಅಂಗಡಿ ತೋರಿಸಿದ್ನಲ್ಲ ಅವಳು ಇಂದ್ರಮ್ಮ, ಅವ್ರ ಅಂಗಡಿಗೆ ಹೋಗಿದ್ದೆ ಸುಮ್ಮನೆ ಕರೆದ್ಲು ಅಂತ. ನೋಡ್ತಾ ಇಲ್ಲಿ ನಾನು ಮೊಬೈಲ್ ಇಟ್ಕೊಂಡು ಹೋದರೆ ಸಾಕು, ನಾನು ವೀಡಿಯೋ ಮಾಡಬೇಡ ಅಂತ ಮಗನ ಮುಚ್ಕೊಂಡ್ಬಿಡ್ತಾಳೆ, ನಗ್ತಾಯಿದ್ಲು. ಅಲ್ಲಿ ಪಕ್ಕದಲ್ಲಿ ಅವ್ರ ಅಮ್ಮ ನಿಂತ್ಕೊಂಡಿದ್ರು, ಅವ್ರ ಅಮ್ಮನೂ ಅಷ್ಟೇ ನಗ್ತಾಯಿದ್ರು. ಆಮೇಲೆ ಎಲ್ಲ ಮಾತಾಡ್ಕೊತ ನೋಡಿ ಫ್ರೆಂಡ್, ಇಲ್ಲಿ ಅವಳ ಅಂಗಡೀಲಿ ಇದು ನನ್ನ ಕಣ್ಣಿಗೆ ಬಿತ್ತು. ಇದೆಲ್ಲ ನಮ್ಮ ಚೈಲ್ಡ್ಹುಡ್ ಮೆಮೊರಿ ಫ್ರೆಂಡ್ಸ್. ಇದು ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಾವು ಸಣ್ಣವರಿದ್ದಾಗ ಇದನ್ನು ಡೈಲಿ ತೊಗೊಂಡು ತಿಂತಾಯಿದ್ವಿ. 1 ರೂಪಾಯಿಗೆ ಒಂದಿದು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಮಾತ್ರ. ಇವೆಲ್ಲ ಚೈಲ್ಡ್ಹುಡ್ ಮೆಮೊರಿ. ಇವಾಗೆಲ್ಲ ಎಲ್ಲೂ ಅಂಗಡಿಯಲ್ಲಿ ಸಿಗೋದೇ ಇಲ್ಲ ಇವೆಲ್ಲ. ಇವಾಗೆಲ್ಲ ಕಡಿಮೆ, ಕೆಲವೊಂದು ಅಂಗಡಿಗಳು ಮಾತ್ರ ಸಿಗ್ತವೆ ನೋಡಿ. ಅಲ್ಲಿ ಮತ್ತೆ ಸೋಪ್ ತೊಗೊಂಡ್ಬಿಟ್ಟು ಒಂದು ಸೋಪಿನ ಪುಡಿ ತೊಗೊಂಡು, ನೋಡು ಇಲ್ಲಿ 25 ರೂಪಾಯಿ ಆಗಿದ್ದಾರೆ, ನೀನು ನನಗೆ 26 ರೂಪಾಯಿ ಹೇಳ್ತಾ ಇದೀಯಾ ಅಂತ ಅವಳು ಸ್ವಲ್ಪ ರೇಗಿಸ್ಕೊಂಡು ಟೀ ಕೊಟ್ಟಳು. ಟೀ ಕುಡಿದ್ಬಿಟ್ಟು ಸೀದಾ ಮನೆಗೆ ಬಂದೆ. ಇದು ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಎಲ್ಲ 6, 6:30 ಆಗಿತ್ತು. ನಮ್ಮೂರಲ್ಲಿ ಇನ್ನೇನು ಭಾನುವಾರ, ಪ್ರತಿ ಭಾನುವಾರ ಸಂತೆ ಅಂತ ಹೇಳಿದ್ನಲ್ಲ, ಆ ಸಂತೆಯಿಂದ ಬಂದು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇವಾಗ ತಾನೇ ಸಂತೆಗೆ ಹೋಗಿ ಬಂದೆ. ಸಂತೆಯಿಂದ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ.
ನೋಡ್ತಾ ಇರ್ಬೋದು, 2 ಕೊತ್ತಂಬರಿ ಸೊಪ್ಪು 10 ರೂಪಾಯಿ. ಜಾಸ್ತಿ ಏನು ತರಕಾರಿ ಏನೂ ತರಲಿಲ್ಲ ಫ್ರೆಂಡ್ಸ್. ಇನ್ನೇನು ನಾಳೆ ಒಂದಿನ ನಾಡ್ದೊಂದಿನ ಅಷ್ಟೇ ಸ್ಕೂಲು. ಸ್ಕೂಲ್ ಇನ್ನೇನಿರಲ್ಲ, ರಜೆ ಕೊಡ್ತಾರೆ. ಸುಮ್ಮನೆ ತರಕಾರಿ ತಂದರೆ ವೇಸ್ಟ್ ಆಗುತ್ತೆ. ಸ್ಕೂಲಿದ್ದರೆ ತರಕಾರಿ ತಂದರೆ ಸ್ಕೂಲಿಗೆ ಟಿಫನ್ ಎಲ್ಲ ಮಾಡ್ಬೋದು, ಯೂಸ್ ಆಗುತ್ತೆ. ಇಲ್ಲ ಅಂದರೆ ಯೂಸ್ ಆಗೋಲ್ಲ. ಸುಮ್ಮನೆ ನಾವೇ ಇಬ್ಬರೇ ಇರ್ತೀವ, ಮಕ್ಕಳು ಇನ್ನೆಲ್ಲ ಸ್ಕೂಲ್ ಮುಗಿಸ್ಕೊಂಡು ರಜಕ್ಕೆ ಅಂತ ಎಲ್ಲ ಊರಿಗೆ ಹೋಗ್ತಾರೆ. ಹಂಗಾಗಿ ನಾನು ಜಾಸ್ತಿ ತರಕಾರಿ ತರಲಿಲ್ಲ. ನೋಡ್ಬೋದು, ಶುಂಠಿ 5 ರೂಪಾಯಿ ಶುಂಠಿ ಇಷ್ಟು ಕೊಟ್ಟರು, ಗೊತ್ತಿರೋರು ಪರಿಚಯ ಇರೋರು, ಅದಕ್ಕೆ ಇಷ್ಟು ಕೊಟ್ಟರು. ಮತ್ತು ಇಲ್ಲಿ ಹಾಗಲಕಾಯಿ ಇದೆಷ್ಟು ಅಂದರೆ ಅರ್ಧ ಕೆ ಜಿ 30 ಫ್ರೆಂಡ್ಸ್. ಮತ್ತು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಅಷ್ಟೇ. ಹಸಿರು ಮೆಣಸಿನ್ಕಾಯಿ ಬಂದ್ಬಿಟ್ಟು ಒಂದು 1/4 kg. Tomato 15 ರೂಪಾಯಿ kg friends ತೊಗೊಂಬಂದೆ. ಆಮೇಲೆ ಇದು ಬಂದ್ಬಿಟ್ಟು ಈರುಳ್ಳಿ ಫುಲ್ ಖಾಲಿ ಆಗ್ಬಿಟ್ಟಿತ್ತು, ಈರುಳ್ಳಿನೇ ಇರಲಿಲ್ಲ ಫ್ರೆಂಡ್ಸ್. ಅದಕ್ಕೆ 100 ರೂಪಾಯಿ ಕೊಟ್ಟು 5 kg ತಂದ್ಬಿಟ್ಟೆ. ಡೈಲಿ ಇನ್ನೇನು ಯೂಸಿಗೆ ಬೇಕಾಗ್ತಲ್ವಾ. ನಾನು ಒಂದೊಂದು kg ಎಲ್ಲ ತರಲ್ಲ, ಒಂದು ಸಲ 100 ರೂಪಾಯಿಂದ ಎಷ್ಟು kg ಬರುತ್ತೆ ಅಷ್ಟು ತಗೊಂಡು ಇಟ್ಕೊಂಡ್ಬಿಡ್ತೀನಿ. ಬೆಳ್ಳುಳ್ಳಿ ಆಲ್ರೆಡಿ ಮನೇಲಿತ್ತು, ಇನ್ನು ಜಾಸ್ತಿ ಏನೂ ತರಲ್ಲ ಫ್ರೆಂಡ್. ಇಷ್ಟಕ್ಕೇ 180 ರೂಪಾಯಿ ಏನೋ ಆಯಿತು. 180, ಹಾಂ 170 ರೂಪಾಯಿ ಏನೋ ಆಯಿತು ಇಷ್ಟು ತರಕಾರಿಗೆ ಅಷ್ಟೇ. ಈರುಳ್ಳಿಗೆ 100 ರೂಪಾಯಿ ಆಗಿದೆ.
ಎಲ್ಲ ಇವಾಗ ತೆಗೆದಿಟ್ಬಿಟ್ಟು ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಟೀ ಮಾಡ್ಕೊಂಡು ಕುಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಫ್ರೆಂಡ್ಸ್.
ಸಕ್ಕತ್ತಾಗಿದೆ ರೀ. ಏನೋ ಒಂಥರ ಕೆಲಸ ಎಲ್ಲ ಮಾಡಿ ಮುಗಿಸಿದ ಮೇಲೆ ಒಂದು ಟೀ ಕುಡಿದ್ಬಿಟ್ರೆ ಫ್ರೆಶ್ ಆಗುತ್ತೆ, ಮೈಂಡ್ ಫ್ರೀ ಆಗುತ್ತೆ, ಸಮಾಧಾನ ಆಗುತ್ತೆ. ಇವಾಗ ಏನು ಸಾಂಬಾರು ಮಾಡಬೇಕು ಅಂತ ತಲೆಯಲ್ಲಿ ಓಡ್ತಾ ಇದೆ, ಏನು ಸಾಂಬಾರು ಮಾಡಿ ಏನು ಸಾಂಬಾರು ಮಾಡಿ ಅಂತ. ಅದೇ ಒಂದು ಟೀ ಕುಡಿದ್ಬಿಟ್ಟು ಸಮಾಧಾನವಾಗಿ ಅವಾಗ ಮೈಂಡಿಗೆ ತಟ್ಟನೆಗೆ ಇದೇ ಸಾರು ಮಾಡು ಅಂತ ಫ್ಲ್ಯಾಶ್ ಆಗ್ಬಿಡುತ್ತೆ. ಚೆನ್ನಾಗಿದೆ ಫ್ರೆಂಡ್ ಟೀ. ಟೀ ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ, ಬಾಯ್.
ನೋಡ್ತಾ ಇರ್ಬೋದು. ಟೀ ಕುಡಿದು ಅನ್ನಕ್ಕೆ ಇಟ್ಬಿಟ್ಟು ಈಗ ಸಾಂಬಾರು ಮಾಡ್ತಾಯಿದ್ದೀನಿ.
ಕಾಯಿ ಬಜ್ಜಿ ಚೆನ್ನಾಗಿರುತ್ತೆ ಒಂದು ಟೈಮಿಗೆ ಅಷ್ಟೇ. ಏನು ಸಾರು ಮಾಡೋದು ಅಂತ ಯೋಚನೆ ಬರ್ತಾ ಇತ್ತು. ಅಷ್ಟೊತ್ತಿಗೆ ಕಾಯಿ ಬಜ್ಜಿ ನೆನಪಾಯಿತು. ಕಾಯಿ ಬಜ್ಜಿ ಸಾರು ಮಾಡ್ತೀನಿ. ಮುದ್ದೆಗೆ ಎಲ್ಲ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಅಂದರೆ ನೆಂಚ್ಕೊಳಕ್ಕೆ ಏನು ತರಕಾರಿ ಏನಿರಲ್ಲ ಸಾರಲ್ಲಿ, ಅದಕ್ಕೆ ನಾವು ಸ್ವಲ್ಪ ಹಪ್ಪಳನ ಕರೆದ್ಬಿಟ್ರೆ ಸೈಡಿಗೆ ಚೆನ್ನಾಗಿರುತ್ತೆ. ನಮ್ಮನೆಯವ್ರಿಗೆ ಏನಾದರೂ ಸೈಡಿಗೆ ಇರಲೇಬೇಕು. ಇಲ್ಲ ತರಕಾರಿ ಸಾಂಬಾರು ಕಾಳು ಸಾಂಬಾರು ಆದರೆ ಅದರ ತರಕಾರಿ ಕಾಳೆಲ್ಲ ಇರುತ್ತಲ್ಲ, ತಿಂತಾರೆ, ಏನು ಅನ್ನಲ್ಲ. ಈ ಥರ ಪ್ಲೈನ್ ಸಾರುಗಳಿಗೆ ಮಾತ್ರ ಏನಾದರೂ ಅವರಿಗೆ ನೆಂಚಿಗೆ ಪಕ್ಕ ನೆಂಚ್ಕೊಳಕ್ಕೆ ಏನಾದರೂ ಇರಬೇಕು. ಹಪ್ಪಳ ಇಲ್ಲ ಬೋಂಡ ಏನಾದರೂ ಆಯಿತು. ನಾನು ಇವಾಗ ಹಪ್ಪಳನೇ ಮಾಡ್ತೀನಿ ಅದಕ್ಕೆ. ಅದಕ್ಕೆ ಈರುಳ್ಳಿ ಏನೇನು ಬೇಕು ಅಂತ ನೋಡೋಣ.
ಸ್ವಲ್ಪ ಕಾಯಿ ಕಾಯಿ ಸ್ವಲ್ಪ ಇದು ಸ್ವಲ್ಪ ಹಳೇದಿತ್ತು ಕಾಯಿ, ಸ್ವಲ್ಪ ಇದನ್ನು ಹಾಕೊತೀನಿ. ಇವಾಗ ಏನು ವೇಸ್ಟ್ ಮಾಡೋಂಗಿಲ್ಲ ಫ್ರೆಂಡ್ಸ್, ಎಲ್ಲದೂ ಹಾಕೋಬೇಕು. ಕಾಯಿ ಕಾಯಿ ರೇಟ್ ಎಷ್ಟಾಗಿದೆ ಗೊತ್ತಾ ಫ್ರೆಂಡ್ಸ್? ಸ್ವಲ್ಪ ದೊಡ್ಡ ಕಾಯಿ ಎಲ್ಲ 40-50 ರೂಪಾಯಿ ಆ ಥರ ಹೇಳ್ತಾರೆ. ಕಾಸ್ಟ್ಲಿ ದುನಿಯಾ ಇವಾಗ, ಏನು ತಗೊಳಕ್ಕಾಗಲ್ಲ, ಒಂದು ತರಕಾರಿನೂ ಸಹಿತ ತಗೊಳಕ್ಕಾಗಲ್ಲ. ಎಲ್ಲ ಕೆಜಿ 30-40 ಇರುತ್ತೆ. ಕಾಲು ಕೆಜಿ ತಗೊಂತೀನಿ ಅಂದರೆ 20, 10, 15 ಇದೇ ಥರನೇ ಹೇಳ್ತಾರೆ. ಏನು ತಗೊಳಕ್ಕಾಗಲ್ಲ. ನಾನು ಅದಕ್ಕೆ ಒಂದೇ ಸಲ ಎಲ್ಲ ತಂದು ಇಟ್ಕೊಳ್ಳಲ್ಲ. ನಮ್ಮನೇಲಿ ಫ್ರಿಜ್ ಇಲ್ಲ, ಏನಿಲ್ಲ ಇಟ್ಕೊಳೋದಕ್ಕೆ. ಸುಮ್ಮನೆ ತಂದು ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಅವಾಗವಾಗ ಮನೆ ಹತ್ರ ಮಾರ್ಕೊಂಡು ಬರ್ತಾರಲ್ಲ, ಅವಾಗ ತಗೊತೀನಿ. ಒಂದು ಸ್ವಲ್ಪ ಕಾಯಿ ಹಾಕ್ಬಿಡೋಣ ಇದಕ್ಕೆ. ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಇದೆ, ಬೇಜಾರು ಮಾಡ್ಕೊಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅನ್ನಕ್ಕಿಟ್ಟಿದ್ದೀನಿ ನಾನು. ಓ ಕಾಯಿ ಬಸ್ಸು ಬರ್ತಾ ಇದೆ. ಸ್ವಲ್ಪ ಒಂದು ಟೈಮಿಗಲ್ವಾ, ಜಾಸ್ತಿ ಬೇಡ, ಸ್ವಲ್ಪನೇ ತಗೊತೀನಿ. ಮಕ್ಕಳೆಲ್ಲ ಏನು, ಮಕ್ಕಳೆಲ್ಲ ಅಜ್ಜಿ ಮನೆಗೆ ಹೋಗಿದ್ದಾರೆ, ನಾನು ನಮ್ಮ ಮನೇಲಿ ಇಬ್ಬರಲ್ವಾ, ಅದಕ್ಕೆ ಸ್ವಲ್ಪನೇ ಮಾಡ್ತಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಅನ್ನನೂ ಆಗ್ತಾಯಿದೆ. ಮಾಡಿಟ್ಬಿಡ್ತೀನಿ, ಬೇಗನೆ ಮಾಡಿಟ್ಬಿಡ್ತೀನಿ. ಯಾಕಂದರೆ ಲೇಟಾಗಿ ಮಾಡ್ತೀನಿ ಅಂದರೆ ಇವಾಗ ಒಂದೊಂದ್ಸಲ ಮಳೆ ಬರುತ್ತೆ, ಮೋಡ ಆಗುತ್ತೆ, ಕರೆಂಟ್ ಬೇರೆ ತೆಗೆದುಬಿಟ್ರೆ ಕಷ್ಟ ಆಗುತ್ತೆ. ಆಮೇಲೆ ನಾವು ಮಾಡ್ತೀನಿ ಅಂತ ಕೂತ್ಕೊಂಡು ಕರೆಂಟ್ ತೆಗೆದ್ರೆ ಆಮೇಲೆ ನಾವಲ್ಲ ಎಲ್ಲಿಂದ ಮಾಡೋದು, ಹೆಂಗೆ ಮಾಡೋದು, ಖಾರ ಎಲ್ಲ ಹೆಂಗೆ ರುಬ್ಕೊಳೋದು ಅಂತ ಅನ್ನ ಎಲ್ಲ ಕೂಗ್ತು ಆಫ್ ಮಾಡಿ. ಇವಾಗ ಇದಕ್ಕೆ ಒಂದು ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಕಣ್ರಿ ಸಾಂಬಾರು ಕಾಯಿ ಬಜ್ಜಿ. ಹಬ್ಬದ ಟೈಮ್ಗಳಲ್ಲೆಲ್ಲ ಇವಾಗ ನಾವು ಪಾಯಸ ಏನಾದರೂ ಮಾಡಿರ್ತೀವಲ್ಲ, ಅದಕ್ಕೆ ಸುಮ್ಮನೆ ತಿಳಿ ಸಾರು, ಟೊಮೆಟೊ ಸಾರು ಎಲ್ಲ ಮಾಡ್ತೀವಲ್ಲ, ಅದ್ರ ಬದಲು ಕಾಯಿ ಬಜ್ಜಿನೂ ಸಹಿತ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಸ್ವಲ್ಪ ಈರುಳ್ಳಿ ಹಾಕೊಂಬಿಡೋಣ. ಒಂದು ಅರ್ಧ ಈರುಳ್ಳಿ ಹಾಕೊಂಡಿದ್ದೀನಿ. ಇದು ದಪ್ಪ ಈರುಳ್ಳಿ ಕಟ್ತಿದ್ದು ನೋಡಿ, ದಪ್ಪ ಈರುಳ್ಳಿ, ಅದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕೊಂಡಿದ್ದೀನಿ. ಒಂದು ಅರ್ಧ ನಾನು ಒಗ್ಗರಣೆಗೆ ಅಂತ ಇಟ್ಕೊತೀನಿ. ಸಾಕು, ಇಷ್ಟಾದರೆ ಸಾಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಇದನ್ನೆಲ್ಲ ಸೋಸಿ ಇಟ್ಕೋಬೇಕು. ಇದೆಲ್ಲ ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ಆಮೇಲೆ ಸೋಸಿ ಇಟ್ಕೊತೀನಿ. ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ಕೊತ್ತಂಬರಿ, ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಬೇಕು, ಚೆನ್ನಾಗಿರುತ್ತೆ. ಇಲ್ಲ ಖಾರದ ಪುಡಿ ಹಾಕು ಸಹಿತ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಒಂದು 4 ಹಾಕ್ತೀನಿ. ಖಾರ ಇದೆಯಲ್ಲ ಗೊತ್ತಿಲ್ಲ ಫ್ರೆಂಡ್ಸ್.
ಸ್ವಲ್ಪ ಖಾರ ಇದೆ, ಸ್ವಲ್ಪ ಇದು ಸ್ಟ್ರಾಂಗ್ ಆಗಿರಲಿ ಸಾಂಬಾರು, ಚೆನ್ನಾಗಿರುತ್ತೆ. ಸ್ವಲ್ಪ ನಾನು ಈರುಳ್ಳಿನ ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಣ. ನೋಡಿ, ಕರ್ಬೇವಿನ ಸೊಪ್ಪು ತಗೊಂಡು ಒಣಗಿಸಿ ಇಟ್ಕೊಂಡ್ಬಿಡ್ತೀನಿ ನಾನು. ಸುಮ್ಮನೆ ಪದೇ ಪದೇ ಫ್ರಿಜ್ಜೆಲ್ಲ ಏನಿಲ್ಲಲ್ವ, ಅದಕ್ಕೆ ಈ ಥರ ಒಣಗಿಸಿ ಇಟ್ಕೊಂಡ್ಬಿಟ್ರೆ ಎಷ್ಟು ದಿನ ಬೇಕಾದ್ರೂ ನಾವು ಇಟ್ಕೋಬೋದು. ಸ್ವಲ್ಪ ಒಗ್ಗರಣೆಗೆ ಇಟ್ಬೇಕು ಫಸ್ಟು ಕರಿಬೇವು. ಅದೊಂದೇ ಒಂದು ಹಾಕ್ಬಿಡ್ತೀನಿ, ನೀರು ತೊಳ್ಕೊಂಡ್ಬಿಟ್ಟು. ಇದೊಂದೇ ಒಂದು ಟೊಮೆಟೊ ಹಾಕ್ತೀನಿ. ಇದೊಂದು ಟೊಮೆಟೊ ಹಾಕ್ಬಿಟ್ಟು ಇದನ್ನ ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ರುಬ್ಕೊಂಬಿಡೋಣ.
ನೋಡ್ತಾ ಇರ್ಬೋದು, ಇಲ್ಲಿ ಸಾಂಬಾರಿಗೆಲ್ಲ ರುಬ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಇದು ಸಾಂಬಾರು ಪುಡಿ ಅಂತ ಧನಿಯಾ ಪುಡಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಜೀರಿಗೆನೂ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲ ಹಾಕ್ಬಿಟ್ಟು ಖಾರ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೀನಿ ನೋಡಿ. ಅದನ್ನು ನಾನು ತೋರಿಸಲಿಲ್ಲ ಸಾಂಬಾರು ಮಾಡೋದೇನು, ರಾತ್ರಿಯೇ ಇನ್ನು ವೀಡಿಯೋ ಕಂಟಿನ್ಯೂ ಮಾಡಿದೆ ನೋಡಿ. ಇಲ್ಲಿ ನಮ್ಮ ಮನೆಯವ್ರು ಬಂದಿದ್ದಾರೆ ಅಂತ ಮುದ್ದೆ ಮಾಡಿಕೊಟ್ಟೆ ಸಾಂಬಾರಿಗೆ. ಯಾರೆಲ್ಲ ವೀಡಿಯೋ ನೋಡ್ತೀರಾ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.